Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ಎದ್ದಿರಿ ನಾವು. ಆರಿಫ ಎಬ್ಸಿದ್ರಿ ಈಗ. ಅಂದ್ರೆ ನಾನು ಆಕಿಗೆ ಎಬ್ಬಿಸ್ತೀನಿ ರೀ ಆರಿಫಾಗ ರೀ. ಆಕಿ ನನಗೆ ಮತ್ತೊಂದು ಹತ್ತು ನಿಮಿಷ ಹತ್ತು ಆಕಿಗೆ ಎಬ್ಬಿಸಿ ಬರ್ರಿಮ್ಮ ಅಂತ ಹೇಳಂದ. ಇವಾಗ ಹೋಗೋಣ ರೀ. ಆಕಿ ಮ್ಯಾಗಿ ನಿನ್ನೆ ಮ್ಯಾಗಿ ತೊಗೊಂಡಾರ ಅವ್ರು. ನಮಗೆ ಇವತ್ತು ಯಾಕೋ ರೈಸ್ ಅದು ಏನು ಬೇಡ ಅನ್ಸೈತಮ್ಮ, ನಾವು ಮ್ಯಾಗಿ ಮಾಡ್ಕೊತೀವಿ ಅಂತ ಅಂದ. ಓಕೆ ಅಮ್ಮ, ಅದನ್ನೇ ಮಾಡ್ಕೊರಿ ಅಂತ ಹೇಳಿದ್ವಿ. ಮಾಡಾಕತ್ತಾಳ ಏನು ರೀ ಅದನ್ನು. ಅರ್ಷಿಯಾ ಹೇಳಮ್ಮ, ಮ್ಯಾಗಿ ಮಾಡ್ಕೊಳಕತ್ತೀರ ನೀವು?
ಹ್ಞೂ ತಿಂದಿದ್ದನು ಇದ್ದಿದ್ದಿಲ್ಲ.
ಸುಮ್ಮನೆ ಅನ್ನ ಸಾರು ಉಣ್ಬೇಕಿಲ್ಲ.
ಹೋಗಲ್ಲ ಬಿಡಿ.
ಹ್ಞೂ
ಇದು ಹಾಕೈತಲ್ಲ ಡೌಟ್, ಅದಕ್ಕೆ ಸ್ವಲ್ಪ ಮಾಡ್ಕೊತೀವಿ.
ಹ್ಞೂ
हमारा फ्यान रखने छोड़े मैं.
ಇದು ಏನು ಮಾಡಿದ ಪಲ್ಯನ ಇದು?
ಹ್ಞೂ ಬತ್ತಾತೈತಲ್ಲ.
ಇಲ್ಲ, ಬಿಸಿ ಅಷ್ಟೇ ಯಾಕೆ ಹಾಕ್ತಿ ಬಿಡು, ಸಾಕು. ಮತ್ತೆ ಬೇಕಂತ ಸಂಜೆ ಮುಂದೆ ಮಾಡ್ಕೊತೀನ ಅಂತ ಬಿಡು, ಕುದಿಬೇಕಲ್ಲ ಅದು. ಇನ್ನು ಎಲ್ಲ ಕುದ್ರೆ ಕರೆಕ್ಟ್ ಆಕೈತಿ.
ನೀರು ಹಾಕೋಣ ಅದಕ್ಕೆ ಹಿಂಗಾಗಿ.
ಈಗ ನಾವು sehari ಮಾಡಿದೀವಿ ರೀ. ಹಣ್ಣು ಹೆಸ್ತಾರಂತ್ರಿ, ಇನ್ನೂ ಟೈಮ್ ಆಗಿಲ್ಲ. ಅದಕ್ಕೆ ಹಣ್ಣು ಹೆಸ್ತೀನಿ ತಡಿಮ ಅಂತ ಅನ್ನಕತ್ತಾರ. ಎಚ್ಚರ ಅಂದಿರಿ ಯಾವ್ಯಾವದ ನೋಡಮ್ಮ, ಇದ್ರೆ ಎಚ್ಚರ ಇಲ್ಲ ಅಂತಂದ್ರೆ ಬಿಡ್ರಿ.
ಸಕ್ಕರೆ ಏನದೈತಿ.
ಹ್ಞೂ ಹೊಟ್ಟೆ ತುಂಬ ಉಂಡ್ರಿ ನೀವು. ಸ್ವಲ್ಪ ಅನ್ನ ಉಣ್ಬೇಕೈತೆ ಮೇಲೆ ರಗಡಾತ. ಸಕ್ಕರೆ ಹಣ್ಣು
ದೇಗಮ್ಮಯ್ಯ नहीं नहीं इसमें पानी
ನೀ ನಡಕ್ಕೆ ಹೆಚ್ಚಿದಲ್ಲಮ್ಮ ಅದನ್ನ, ಹಿಂಗೆ ಉದ್ದಕ್ಕೆ ಹೆಚ್ಚಿದ್ರೆ ಇದಾಕಿತ್ತದ. ತೆಗಿ ಅದು ನಡಕಿಂದೆಲ್ಲ ಅಂದ.
ಅಂದ್ರೂ ಹಂಗ ಫ್ರಿಜ್ನಾಗ ಇಟ್ಟರು ಇಟ್ಟಿಟ್ಟು ಹಂಗೆ ಹಾಕಿದ್ರು ನೀರೆಲ್ಲ ಹಿಡಿತು.
ಹ್ಞೂ ಕರ್ಬೂಜ ಹಣ್ಣನ್ನ ದರಿಪ,
ಹ್ಞೂ ಸಕ್ಕರೆ
ಸಕ್ಕರೆ ಹಣ್ಣ ನಮ್ಮ ಕಡೆ ಅಂತ ನಾವು ನೋಡಿದ್ದೆ ಅಲ್ವ ಇದನ್ನ ಹಣ್ಣು.
ಅಂತಾರ. ಇದು
ಹ್ಞೂ ಹ್ಞೂ ಇಲ್ಲೇ ಬಂದ ನೋಡಿದ್ದು ನಾವು ಇದನ್ನು. ಈಗೇನು ಬರಾಕತ್ತಾವೇನೋ ಗೊತ್ತಿಲ್ಲ ನನಗಲ್ಲಿ.
ಈಗ ಒಂದು ಹೊಸದಾಗಿ ಡ್ರ್ಯಾಗನ್ ಫ್ರೂಟು ಈಗ
ಸೋತಿ ಹಣ್ಣಿದ್ದಂಗೆ ಅದಾವ ಇವು. ಹ್ಞೂ ಡ್ರ್ಯಾಗನ್ ಡ್ರ್ಯಾಗನ್ ಫ್ರೂಟ್ಸ್ ಅಂತಾರಲ್ಲ ಅವೆಲ್ಲ ಈಗ ನೋಡಿವಲ್ಲ ನಾವು ಇಲ್ಲಿ ಈ ಕಡೆಗೆ.
ಆಮೇಲೆ ಚೆರಿ ಅದೆಲ್ಲ ಮೊನ್ನೆ ನೋಡಿ ನಾನು ಚೆರಿ ಬಂದಿದ್ದು.
ಹ್ಞೂ ಚೆರಿ ಹಣ್ಣು ಬಂದ್ವ ಇಲ್ಲಿ.
ಹ್ಞೂ
ಈ ನಾವು ಇದಕ್ಕೆ ಕೇಕ್ ಮ್ಯಾಗ ಅದು ಇಡ್ತೀವಲ್ಲ ಅಂತಾವು.
ಚೆರಿ ಚೆರಿ ಅಂತಂದ್ರೆ ಇದು ಆ ಚೆರಿ ಅಲ್ಲ, ಚೆರಿ ಹಣ್ಣವ ಕೆಂಪಗಿರ್ತಾವಲ್ಲ
ಹ್ಞೂ ಸ್ಟ್ರಾಬೆರಿ
ಸ್ಟ್ರಾಬೆರಿ ಎಲ್ಲ ಚೆರಿ ಕೇಕ್ ಮ್ಯಾಗ ಅದೆಲ್ಲ ಇಟ್ಟಿರ್ತಾರೆ ನೋಡೋದು ಟಿ ವ್ಯಾಗದೆಲ್ಲ.
ಹೌದನ್? ಹ್ಞೂ ಹ್ಞೂ ಅದ ಹೇಳಿದ್ ನಾನು.
ಹ್ಞೂ
ನಾವು ತೊಗೊಂಬಂದಿರ್ತೀವಲ್ಲ ಚೆರಿ ತೊಗೊಂಬಂದಿರ್ತೀವಲ್ಲ, ಮತ್ತು ನಾವು ಇಡ್ತೀವಲ್ಲ ಅವನ್ನ ಕೇಕಿನ ಮೇಲೆ, ಅವ ಅವು.
ನಾನು ತಂದೀವಿ ಅದು. ಹ್ಞೂ
ಏನಂತ ಏನ್ರಿಪ್ಪ ಹುಡುಗರು ಕೈಲಿ ನಿಂತು ತೆಗಿಬೇಕಿಲ್ಲ ಅರ್ಷಿಯ. ಅದು ತಾಟ್ ನೋಡಿ ಮತ್ತೆಲ್ಲ ಚಾಪಿ ಮೇಲೆಲ್ಲ ಬಿದ್ದಿತ್ತಂತ ಹೇಳೋದಷ್ಟ.
ಆತು.
ಆತಾ ನಿದ್ಗಣ ಅನ್ರಿ ನಮ್ಮ ಅರ್ಷಿಯ.
ನಿದ್ದಿನ ಬಂದೈತಕಿ.
ಹೌದಾ? ಮತ್ತು ಸ್ಕೂಲ್ಗೆ ಹೋಗ್ಬೇಕಲ್ಲ ಮಕ್ಕಿ. ನಿನ್ನಂತ ಮಕ್ಕ ಒಂದೇ ಇಟ್ಟಾಗಿತ್ತು, ಏನು ಉಂಡಿದ್ದಿಲ್ಲ ಉಂಡಿದ್ದಿಲ್ಲ ಏನಿಲ್ಲ.
ಇರ್ಬೇಡವ ಅಂತಂದ್ರು ಇರ್ತಾ.
ಮುಂದಕ್ಕೆ ಹೋಗ್ರಂಬ. ಈಗ ಸ್ವಲ್ಪ ವಾಕಿಂಗ್ ಮಾಡೋಣ್ರಿ ಇಲ್ಲೇ.
ಟ್ರೈನ್ ಸೌಂಡ್ ಎಷ್ಟು ಬರ್ತದ?
ಎಷ್ಟು ಓಡಾಡ್ತಾವ ಟ್ರೈನ್
ರಾತ್ರಿನ ಭಾಳ ಬಿಡು ಮಮ್ಮಿ.
ಬರೀ ಟ್ರೇ ಅಂದ್ರೆ ಇವಾಗ ಅವಾಜ್ ಇರಂಗಿಲ್ಲ ಏನಿಲ್ಲ ಬಸ್ಸಿಂದ, ಅದು ಬರೀ ಟ್ರೈನ್ ಆವಾಜ ಜಾಸ್ತಿ. ಇಲ್ಲಿ ಮಸೂತಿ ಒಳಗೆ ಒಬ್ರು ಅದಾರ ರೀ, ಅವ್ರಿಗೆ ಅರಿಪ ಹಣ್ಣು ಕೊಟ್ಟು ಬರ್ತೀನಿ ತಡಿಮ ಅಂತಂದು. ನಿನ್ನೆ ಮೊನ್ನೆ ಅದು ಚಹಾ ಕೇಳಿದ್ವಿ, ಶುಕ್ರಿ ಅಮ್ಮ ಬೇಡ ಈಗ ಈಗ ನಾನು ನಿನ್ನ sehari ಮಾಡಾಕತ್ತೀನಿ ಅಂತ ಹೇಳಿದ್ರಿ. ಈಗ ಅರಿಪ ಹೋದ್ರಿ ಒಳಗೆ, ತಡಿಮ ಅಂಕಲರಿಗೆ ಹಣ್ಣು ಕೊಟ್ಟು ಬರ್ತೀನಮ್ಮ ಅಂತಂದು, ತೊಗೊಂಬರ್ತೀನಿ ತಡಿ ಅಂತಂದು. ಊಟ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಹಿಂಗೆ ಅಡ್ಡಾಡಿದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಎಷ್ಟೋ ಇದು ಅನಿಸ್ತೈತೆ ರೀ. ಇದು ಮಾಡು ಕೂಗುಮ ಅಂಕಲರ ಅಂತಂದು ಬರ್ತಾರೆ. ಅವ್ರಿಗೆ ಹಣ್ಣು ಕೊಟ್ಟು ಮತ್ತೆ ಚಹಾ ಮಾಡಿಲ್ಲ. ಊಟ ಮಾಡಿದ್ರೆ ಅವ್ರಿಗೂ ತೊಗೊಂಬಂದ್ಬಿಡಕೈತಿಲ್ಲ ಮಚ್ಚಾನ.
ಊಟ ಮಾಡಿ ಮಮ್ಮಿ.
ಇದು ನಮಗೆ ತೊಗೊಂಬಂದಿನ ಸ್ವಲ್ಪ ತೊಗೊಂಬಂದಿಲ್ಲಮ್ಮ, ಹ್ಞೂ
ಸ್ವಲ್ಪ ತಂದ. ಬಿಸಿದ್ ಭಾಳ ಐತಿ.
ಹ್ಞೂ ಇರಲಿ ತ ಕುಡಿಯೋಣ ಸ್ವಲ್ಪ ಚಹಾ. ಚಹಾ ಕೊಟ್ಟಲ್ರಿ ಈಗ ಅವ್ರಿಗೆ. ನಾನು ಕಸ ಹೊಡ್ಯಾಕತ್ತಿದ್ದೆ ಇಲ್ಲಿ, ಆರಿಪ ನಾವು ಹೊಡಿತೀನಿ ಕೊಡಮ್ಮ ಇಲ್ಲ ಅಂತ ನಂಗೆ ಕಸ ಹೊಡ್ಯಾಕತ್ಲಿಕ್ಕೆ. ಬೆಕ್ಕು ಎಷ್ಟು ಸುರಿಸ್ತೈತೆ ನೋಡ್ರಿ, ಆಕಿ ಕಸ ಹೊಡಿಸ್ಕೊಡುವಂತ ಕಸ್ಮರಿ ಕಸ್ಮರಿ ಒಳಗೆ ಹೊಂಟೈತಿ. ನೀ ಕಸ ಹೊಡೆದ್ರೆ ಮತ್ತೆ ಬರ್ತೈತೆ ಆರಿಪ.
ಹೌದು, ಅದಕ್ಕೆ ಹಾಳಿಗೆ ಎಲ್ಲ ನೋಡಿ.
ಹಾಂ ಇರಲಿ ಪಾಪ ನಾನಾರು ಬರಾಕತ್ತಿದ್ರ ಕಸ ಕಸ ಹೊಡ್ಯಾಕ, ಅದಕ್ಕೆ ಬ್ಯಾಡ್ರಿಪ್ಪ ನಾವೆಲ್ಲ ಹೊಡಿತೀವಿ ಅಂತಂದು ಹೇಳಿ ಅವ್ರಿಗೆ ಕಳಿಸಿದೆ ಒಳಗೆ. ಅವ್ರಿಗೂ ಕೊಟ್ಟಿಲ್ಲ ಮಚ್ಚಾನ.
ಕೊಟ್ಟೆ.
ಹ್ಞೂ ಹೊರಗಿಂದ ಹೊರಗಿಂದ ಹಚ್ಚಿಲ್ಲ ನಮ್ಮ ಕರೆಂಟ್ ಬೇಡ ಬೇಡ.
ಬೇಡ.
ಹ್ಞೂ ಈಗ ಜಾಗತ್ತೆ, ಹಾಗಾಗಿ ನಾವು ಒಳಗೆ ಬಂದ್ವಿ. ಅರ್ಶಿಯ
ಇನ್ನೂ ಹತ್ತು ನಿಮಿಷ ಐತಂತ.
ಹೌದನ? ನಾವಿನ್ನೂ ದುವಾನ ಹೇಳಿಲ್ರಿ, ಈಗ ದುವಾ ಹೇಳ್ಬೇಕು. ಬಾಮ್ಮ
ಮಾ ಕದ್ದಮತು ಮಾಕದಂತು ವಮಾ ಅಖರತು.
ಅರ್ಶಿಯ ರೆಡಿ ಆದೆಮ್ಮ?
ಹಾಂ.
ಹ್ಞೂ ತಲೆ ಬಚ್ಚಿದ್ರಿ ಈಕೀಗ ರೆಡಿ ಆದ್ಲೀಗ. ಯಾವ್ದೈತಿ ಇವತ್ತು?
ಇಂಗ್ಲೀಷ್.
ಇಂಗ್ಲೀಷ್ ಐತನ? ಹ್ಞೂ ಹಾಂ ಪರೀಕ್ಷೆ ಸ್ಟಾರ್ಟ್ ಆಗ್ಯಾಮ್ಮ ಅವರು.
ಪರೀಕ್ಷೆ ಅದಾವನವರು? ಹೌದಾ?
ಹ್ಞೂ ಚೆಂದಾಗಿ ಬರ್ದು ಬರ್ವಾ.
ಹಾಂ.
ಹ್ಞೂ ದುವಾ ಮಾಡಕತ್ತಾರೆ ಅರಿಪಾಗ್ರಿ, ನಾವು ಮಾಡಿಸ್ಕೊಳ್ಳೋಣ್ರಿ ದುವಾ ರೀ.
ಆರಾಮ ಐತೆಪ್ಪ.
ಈಗ ಬೆಳಗ್ಗೆದ್ದೆ ಕುರಾನ ಆಮೇಲೆ ಕಡೆ ನಮಾಜ್ ಮಾಡಿ ಕುರಾನ್ ಓದಿ ತಸ್ವಿ ಓದ್ತೀನಿ ರೀ. ಸ್ವಲ್ಪ ಹೊತ್ತು ಭಾಳ ಹೊತ್ತನ ತಸ್ವಿನ ಜಾಸ್ತಿ ಓದ್ತೀನಿ ರೀ. ಆಮೇಲೆ ಈಗ ಏನು ಮಾಡ್ತೀನಪ್ಪ ಅಂದ್ರೆ ದೇವ್ರ ದೀಪ ಹಚ್ತೀನಿ ರೀ. ಅಮ್ಮ ಎದ್ದ ತಕ್ಷಣ ಕೇಳ್ತಾರೆ ದೇವ್ರ ದೀಪ ಹಚ್ಚಿದ್ರೇನು ಅಂತೇಳಿ ಇನ್ನೂ ಹಚ್ಚಿಲ್ಲ ಮಂದಿ, ಹಚ್ಚಿರುವ ಮೊದಲ ಅಂತಾರೆ ರೀ. ಹ್ಞೂ ನಮ್ಮ ಈಗ ಹಚ್ತೀನಿ ತಗೋರಿ ಅಂತೇಳಂದು ಹಚ್ಚಾಕತ್ತೀನಿ ರೀ.
ಆರಿಫನ ಅಲ್ಲಿ ಚಾಯ್ ಕಿಡಕತ್ತ. ಈಗ ನಿನ್ನೆ ಮೀನದ ಬಾಕ್ಸ್ ಬಡ್ಸ್ಕೊಂಬಿಟ್ಟಾಳ್ರಿಪ್ಪ, ಕಾಲಿಗೆ ಕಾಲು ನೋವು ಆಗ್ಬಿಟ್ಟೈತಿ ಈಗಿದು.
कोलको अंदर रख जा गले पे कुत्ता तुम बाबा कोलको अंदर रखो छोड़ना मैले कब में।
ಏ ಜಳಕ ಮಾಡ್ಬೇಕಿಲ್ಲ ಆಸಿಫ, ನಾಳೆ ಐತೆ ಪರೀಕ್ಷೆ ನಿಮ್ದು? ಅರ್ಷಿಯರ್ದು ಒಂದಿಂದ ಒಂದು ಒಂದರಿಂದ ಒಂದು ಇರ್ತಾವ ನೋಡು.
ಹ್ಮ್.
ಅವ್ರು ಒಂದು ಐದಾರು ದಿನದಾಗ ಅಂದ್ರೆ ಪರೀಕ್ಷೆ ಮುಗಿದು ಹೋಗ್ಬಿಡ್ತಾವನ.
ಯಾರು?
ಅರ್ಷಿಯರು ರೀ ಅವರು ಗ್ಯಾಪ್ ಇರಂಗಿಲ್ಲ ರೀ.
ಹ್ಮ್ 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 ಹ್ಮ್.
ಹ್ಞೂ ಆಯ್ತವಾರ ಅದು ಬಂದ್ರೆ ಅಷ್ಟೇ ಗ್ಯಾಪ್ ರೀ ಅವ್ರದ್ದು.
ದಿನ ದಿನ ಇರ್ತಾವ.
ಇಲ್ಲ ಅಂತಂದ್ರೆ ಹ್ಞೂ ಡೈಲಿ ಇರ್ತಾವೆ ರೀ ಅವ್ರು ಒಂದೊಂದು. ಇಲ್ಲಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಾಕಿಟ್ಟೆ ಬಾಬಾಗ ಅಮ್ಮಗ ಆಗುವಷ್ಟಷ್ಟ. ಇಲ್ಲಿ ತೊಗರಿ ಬೇಳೆ ಕುದಿಯಕ್ಕೆ ಹಾಕೀನಿ ರೀ, ಪಾಲಕ್ ಪಲ್ಯ ಮಾಡ್ಬೇಕು ರೀ. ಆರಿಫ ಬಂಡೆ ತೊಗೊಂಡೋಗ್ಯಾಳ್ರಿ. ಮತ್ತು ಎಲ್ಲರೂ ಕಮೆಂಟ್ ಮಾಡತ್ತೀರಿ ಆಸಿಫನ ಕೈಗೆ ಏನಾಗೈತಿ ಅಂತ ಹೇಳಿ. ಅವನು ಹುಟ್ಟದಾಗಿದ್ದಾನ ಹಂಗೈತ್ರಿಪ್ಪ ಅವ್ನ ಕೈ ರೀ. ಇಷ್ಟು ಬಲಗೈ ಇಲ್ಲಿವರೆಗೂ ಅಷ್ಟ, ಇಲ್ಲಿವರೆಗೂ ಅಷ್ಟೈತ್ರಿ, ಇಲ್ಲಿ ಇದು ಇಲ್ಲ ರೀ ಅವ್ನ್ದು. ಇದೇ ಕೈಲೇ ಎಲ್ಲರೀ ಅವ್ನ ಕೆಲಸ. ಮತ್ತು ಸುಲ್ತಾನ್ ಏನಾಗ್ಬೇಕು ನಿಮಗೆ ಅಂತ ಹೇಳಿ ಕಳ್ಸಿರಿ. ಅವರು ನಮ್ಮ ಚಿಗವನ ಮಗ ರೀ, ಅಂದರೆ ನಮ್ಮ ನಾದಿನಿ ಮಗ ರೀ, ನಮ್ಮ ಮನೆಯವರ ತಂಗಿ ಮಗ. ನಮ್ಮ ಸುಲ್ತಾನ, ಮುನ್ನ, ಸಹನ ಮೂರು ಮಂದಿ ರೀ ಅವ್ರಿಗೆ ಮಕ್ಕಳು ರೀ. ಇವತ್ತು ಪರೀಕ್ಷೆ ಐತೆ ಇಲ್ಲ ಗೊತ್ತಿಲ್ಲ ರೀ ಅವನು ಅವಂದು. ಆಸಿಫನಂತ ನಾಳೆ ಐತೆ ಅಂತ್ರಿ, ಅವಂದೇನು ನಾಳೆ ಐತೆ ಏನಾರಿಪ್ಪ. ಒಟ್ಟು ಚೇಂಜ್ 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 ಇರ್ತಾವ್ರಿ ಅವು. ಈಗ ಉಪ್ಪಿಟ್ಟು ಮಾಡೋದು ಇದು ಕುದಿಯಾಕತೈತ್ರಿ. ಸ್ವಲ್ಪ ರವೆ ಚಪ್ಪರ್ಸ್ಕೊಂಡು ನೋಡಿ ಹಾಕ್ತೀನಿ ರೀ. ಇವತ್ತು ರೊಟ್ಟಿ ಮಾಡಲಿಲ್ಲ ರೀ, ನಾಷ್ಟ ಮಾಡಿ ರೆಡಿ ಮಾಡಾಕತ್ತೀನಿ ರೀ ಇವತ್ತು. ಮತ್ತು ಡೈಲಿ ಡೈಲಿ ಉಪ್ಪಿಟ್ಟು ಅಂದ್ರೆ ಇದು ರೊಟ್ಟಿನ ಅಂದ್ರೆ ಬೇಡ ತಡಿ ಅಂತ ಹೇಳಂದ್ರಿ. ಅಮ್ಮ ಏನು ಮಹಾಭಾರತ ನೋಡಕತ್ತಾರೇನು ರೀ, ಒಟ್ಟು ಏನೋ ನೋಡಕತ್ತಾರಿಪ್ಪ ಅವ್ರು.
ಚಹಾ ಹಾಕಿಬಿಟ್ಟಿದ್ದೆ, ಚಹಾ ಕುಡಿದ್ರಿ ಅವರು. ಈಗ ಸ್ವಲ್ಪ ನಾಷ್ಟ ಒಂದು ರೆಡಿ ಮಾಡಿಟ್ಟು ಮತ್ತು ನಮ್ಮ ಕೆಲಸ ಜಾಸ್ತಿ ಅದ ರೀ, ಮಾಡ್ಕೋಬೇಕು ರೀ ಒಂದು ಕೆಲಸ ರೀ. ಇಲ್ಲಿ ಕಡ್ಲಿರಿದು ಕ್ಲೀನಾಗಿ ತೊಳ್ಕೊಂಡೀನಿ ರೀ ನಾನು ಒಂದೆರಡು ನೀರಲ್ಲಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೀನಿ, ಉಪ್ಪು ಹಾಕಿ ಕುದಿಸಿ ತೊಗೊತೀನಿ ರೀ ಅವನು. ಅಂದ್ರೆ ನಮ್ಮ ಆರಿಫ ಏನೋ ಚಾಟ್ ಮಾಡ್ತಾ ಅಂತ್ರಿ, ಆಕೆಗೆ ಇವ್ನು ಕುದಿಸ್ಕೊಡ್ತೀನಿ ರೀ. ಇವು ತೊಗೊಂಬಂದು ಭಾಳ ದಿನ ಆಗಿದ್ರಿಪ್ಪ. ನಾ ಪಲ್ಯ ಮಾಡ್ಬೇಕಂದೆ, ಅಮ್ಮ ಬ್ಯಾಡ ತಡಿಮ ನಾ ಒಂದು ಚಾಟ್ ಮಾಡ್ತೀನಿ ಅಂದ್ಲ. ಆಯ್ತು ತಗೋರ್ಮ ಹಂಗಾದ್ರೆ ಅದಾರ ಆಗುತ್ತೆ ತಗೋ ಅಂತ ಇವನು ಕುದಿಸಿಡ್ತೀನಿ ರೀ. ಈಗ ಇಲ್ಲಿ ನೋಡ್ರಿಪ್ಪ ನಮ್ಮ ಆರಿಫ ಅದು ಚಾಟ್ ಮಾಡ್ತೀನಿ ಅಂದಲ್ರಿ, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಮಾಡಕ್ಕುಂತಾಳ್ರಿ. ಅದಕ್ಕೆಲ್ಲ ಸೌತೆಕಾಯಿ, ಕ್ಯಾರೆಟ್ ರೀ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಾಳ್ರಿ. ಈಗ ಈ ಮೈದಾ ಹಿಟ್ಟಿಗೆ ಏನು ಮಾಡ್ಬೇಕು ಅಂದ್ರೆ ಅಜ್ವಾನ ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕಿ ನಾದಿ ಬಿಡ್ಬೇಕು ರೀ.
ಹ್ಞೂ
ಒಂದು ಕಟೋರ್ದಷ್ಟು ತಗೋರ್ಮ ಅದನ್ನು. ಕಟೋರ್ ಯಾಕೆ ಸ್ವಲ್ಪ ಜಾಸ್ತಿ ತಗೋ, ಉಳ್ಳಾಗಡ್ಡಿ ದೊಡ್ಡ ದೊಡ್ಡ ಇರ್ತಾವಲ್ಲ ಅದಕ್ಕೆ.
ಹಾಂ
ಆಕೆ ಉಳ್ಳಾಗಡ್ಡಿ ಚಾಟ್ ಮಾಡಕತ್ತಾಳ್ರಿ ಇವತ್ತು ಸ್ಪೆಷಲ್ ರೀ.
ಆನಿಯನ್ ಚಾಟ್ ರೆಸಿಪಿ.
ಹಾಂ, ಆನಿಯನ್ ಚಾಟ್ ಅಂತ ನೋಡ್ರಿ.
ಏ ಇಲ್ಲಿ ನೋಡ್ರಿ, ಇವಾಗ ಈ ರೀತಿ ಮಾಡಿ ಇಟ್ಕೋಬೇಕು ನೋಡ್ರಿ.
ಎಷ್ಟು ಚೆನ್ನಾಗತ್ತಲ್ಲ ಅದು ಕುಡ್ಕಿಗತೆ ಗಡಿಗಿರ್ತಾವಲ್ಲ ಸಣ್ಣ.
ಹ್ಞೂ ಸಣ್ಣ ಗಡಿ ಆಯ್ತಲ್ಲ
ಹ್ಞೂ ಮಸ್ತ್ ಆತು ನೋಡರಿಪ್ಪ ನೋಡ್ರಿ.
ಈ ರೀತಿ ಅದ.
ಹ್ಞೂ ಇದನ್ನು ಶಾರ್ಟ್ ಹಿಡಿಯ ಬಿಡ್ತಾಳ್ರಿ ಪಾಯ್ಕಿ. ನೋಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಯಾರು ಹೊಸ್ದಾಗಿ ನೋಡ್ಕೊಂಡಿದ್ರೆ ನೋಡಾಕತ್ತಿದ್ರ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಸಬ್ಸ್ಕ್ರೈಬ್ ಮಾಡ್ಕೊರಿ.
ಹ್ಞೂ ರೀ, ಈ ಥರ ಮಾಡ ಇಟ್ಬಿಡಮ್ಮ. ಹ್ಞೂ ಇದು ಒಂದೊಂದೊಂದು ಮಾಡಿಟ್ಕೊಳ್ಳೋಣ ರೀ ಅವನ್ನ. ಇದು ಪೂರಿಗತೆ ರೌಂಡಾಗಿ ಮಾಡ್ಬೇಕ್ರಿ ಅವನ್ನ. ಪೂರಿ ಥರ ಪೂರ ರೌಂಡಾಗಿ ಮಾಡಿ ಆಮೇಲೆ ಕಡೆ ನಡಕ ಅದು ಉಳ್ಳಾಗಡ್ಡಿ ಇಟ್ಟು ಚಾ.
ಈಗ ತೋರ್ಸೋನ್ ತಡಿ ಒಂದು
ಹ್ಞೂ ತೋರ್ಸು ತೋರಿಸ್ತಾ ಅಂತ ತಗೋರಿಪ್ಪ. ನೀ ಏನು ಹೇಳೋದು ಬೇಡ ತಡಿ, ಮತ್ತೆ ತೋರಿಸ್ಬಿಡ್ತೀನಿ ಅಂತ ಆಡ್ರಿ ಇಂಡೈರೆಕ್ಟಾಗಿ.
ಹೇಳೋ ಗೊತ್ತಾಗಲ್ಲ ಅವ್ರಿಗೆ.
ಹಾಂ ಹಾಂ ಗೊತ್ತಾಗಲ್ಲಂದ್ಯಾ? ಹ್ಞೂ ಹಿಂಗೆ ಪೂರಿಗತೆ ಮಾಡ್ಕೋಬೇಕ್ರಿ ಇದನ್ನು. ಅಗಲಿದ್ದ ಮೇಲೆ ಮಾಡಮ್ಮ ಅದನ್ನ, ಹೌದಿಲ್ಲ? ಹ್ಞೂ ಹ್ಞೂ ಹ್ಞೂ
ಯಾವ್ದು ಹಾಂ ಅಗಲಿತ್ತದ ಮೇಲೆ ಮಾಡ್ಬೇಕು. ಆಮೇಲೆ ಈಗ ಒಂದು ಚಾಕು ತೊಗೊಂಡೆ ಈ ರೀತಿ ಕಟ್ ಮಾಡ್ಕೊಳ್ಳೋಣ.
ಹ್ಞೂ ಜಗ್ ಬೇಡ ಜಗ್ ಬೇಡ, ಹಂಗೆ ಇದು
ಜಗ ಜಗಲ್ಲ
ಹ್ಞೂ ಹಂಗೆ ಇದು ಮಾಡಿ ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ.
ಇಲ್ಲೊಂದು ಮಾಡ್ಕೊಂಬಿಡ ತಡಿವಾ.
ಹ್ಞೂ
ಇಲ್ಲ
ಹ್ಞೂ ಈಗ ಅವನ್ನ ಮಡಚ್ಬೇಕ್ರಿ.
ಈ ರೀತಿ
ಹ್ಞೂ ಹಂಗೆ ಮಡಚ್ಬೇಕ್ರಿ ಅದನ್ನು. ಹ್ಞೂ ಈ ಥರ ಮಾಡಿಟ್ಕೊಳ್ಳೋದ್ರಿ. ಇವು ಒಂಥರ ಸ್ಪೆಷಲ್ ರೀ ಇದು, different different.
snack Different chat recipe ಇದು.
ಹಾಂ ಇಲ್ಲಿ ಮಾಡಿ ಅವಳ್ರಿ ಒಂದು ಇಡ ಮೇಲೆ. ಹ್ಞೂ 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 ಈಗ ನೋಡಿರಿ ಇವನ್ನ ಕರ್ಕೊಂಬಿಡನ್ರಿ. ಮಸ್ತಾಗಿ ಎಣ್ಣೆ ಕಾದೈತ್ರಿ ನೋಡಿರಿ. ಹಂಗೆ ಡಬ್ಬ ಹಾಕಿ ಮತ್ತೆ ಬಿಚ್ಚಿಚ್ಚವು ಮಡ್ಚಿದ್ದು.
ಹಾಂ,
ಹಾಂ, ಹಂಗೆ ಎಣ್ಣೆ ಹಾಕ್ಬೇಕಾಯ್ತನ, ಅದ್ರ ಮೇಲೆ ಎಣ್ಣೆ ಬಿಡ್ಬೇಕಾಯ್ತು. ಬಿಚ್ಚಲ್ ಹೋದಿಲ್ಲ.
ಇಲ್ಲ ಬಿಸತ್ತಿಲ್ಲ,
ಹ್ಞೂ ಬಿಚ್ಚಿಲ್ಲ ಅಂದ್ರೆ ನಡೀತು. ಎಣ್ಣೆ ಚಲೋ ಕಾದ್ಬಿಟ್ಟೈತೆ ನಾವು.
ಮಸ್ತ್ ಆಗೈತೆ ಎಣ್ಣೆ.
ಹ್ಞೂ
ಈಗ ನೀವು ಬಿಸಿ ಬಿಸಿ ಇಡ್ಲಿ ವಡ ಮಾಡಿದ್ರೆ ಮಾಡ್ತೀರಿ.
ಅದು ನಾನು ಇದು ಮಾಡು <laughs> ಇಡ್ಲಿ ವಡ ಬಿಸಿ ಬಿಸಿ ಅವು.
ಹ್ಞೂ,
ಇಡ್ಲಿ ವಡ ಮಾಡೋಕೆ ಬಿಡುವ ನೀ.
ಇಡ್ಲಿ ವಡ ತಿನ್ನೋದು ಆಗತೈತೆ ನಂಗೆ.
ನಾಳೆ ಇದನ್ನು ಮಾಡು sehari ಒಳಗೆ, ಅದನ್ನ sehari ಒಳಗೆ <laughs> ಇಲ್ಲ iftar ಒಳಗಾರ ಮಾಡು.
ಇಡ್ಲಿ ವಡ
ಹ್ಞೂ ನೋಡಿರಿ ಈ ಥರ ಕರೆದು ತೊಕೊಂಬಿಡೋದ್ರಿ ಇವನ್ನ.
ಬ್ರೌನ್ ಕಲರ್ ಬರೋವರೆಗೂ ಬಿಡ್ಬೇಕು.
ಹ್ಞೂ ಬರೋವರೆಗೂ ರೀ. ಈಕಿಗೆ ಕಡ್ಲಿ ನೋಡೋದ್ರೊಳಗೆ ನೆನಪಾತ್ರಿ ಅದು, ಅವ್ನು ಮಾಡಬೇಕು ಅಂಥೇಳಂದ್ರೆ ಚಾಟ್ ಮಾಡಿದ್ರೆ ಆಯ್ತು ಅಂತಂದ್ರೆ. ಮಾಡಿ ಇದ್ರೊಳಗೆ ಹಾಟ್ ಬಾಕ್ಸ್ನೊಳಗೆ ಇಟ್ಬಿಟ್ನಿ ಅಂದ್ರೆ ನಮ್ಗೆ ಸಾಯಂಕಾಲ iftar ಒಳಗೆ ಸ್ನ್ಯಾಕ್ಸ್ ಆಗತ್ತೆ ರೀ ಇದು.
ಹ್ಞೂ,
ಅದ್ರೊಳಗೆ ಇಟ್ರೆ ಏನು ಇದಾಗಲ್ಲ ನೋಡಿ, ಹೆಂಗೆ ಹೆಂಗೆ ಇಟ್ಟಿರ್ತೀವಿ ಹಂಗೆ ಇರ್ತದೆ ನೋಡರಿಪ್ಪ.
ಹಂಗೆ ಇರ್ತಾವ, ಸ್ವಲ್ಪ ನೀರು ಬಿಡ್ತಾವ ಅಷ್ಟೆ.
ಹ್ಞೂ ಇಲ್ಲ ಮೊನ್ನೆ ನಮ್ದು ಇದು ನಾನು ಮಾಡಿದ್ದು ಇದು ಚಪಾತಿ ಚಾಟ್ ಮಾಡಿದ್ನಲ್ಲ, ಏನಾಗಿದ್ದಿಲ್ಲ ನೋಡವು.
ಹ್ಞೂ, ಚಪಾತಿ ಚಾಟ
ಹ್ಞೂ ಹ್ಞೂ ಸಾಕು ತಗೋ, ಮತ್ತೆ ತೆಗೆದು ಬಿಡು.
ತಗೊಂಡ್ಬಿಡ್ಲೆ.
ಹ್ಞೂ ಇಲ್ಲಿ ನೋಡ್ರಿ ಈ ಥರ ಕರ್ಕೊಂಬಿಡ್ಬೇಕ್ರಿ ಅವನ್ನ. ಇವಾಗ ನೋಡ್ರಿಪ್ಪ ಒಂದು ಮಾಡಲಿಲ್ಲ ನೋಡ್ರಿಪ್ಪ ಅಂದ್ರೆ ಶಾರ್ಟ್ ವಿಡಿಯೋ ಮಾಡಕ್ಕೆ ಅದೊಂದು ಮಾಡಿಲ್ಲ ರೀ ಈಕಿ. ಮತ್ತೆ ಈಗ ಉಳ್ಕಿದ್ದು ಮಾಡತ್ತಾಳ್ರಿ ಇಲ್ಲಿ. ಅದ್ರೊಳಗೆ ಕಡ್ಲಿ ಹಾಕ್ಬೇಕು ರೀ ಫಸ್ಟಿಗೆ ರೀ, ಕುದಿಸಿದಂಥ ಕಡ್ಲಿ ರೀ ಅವು.
ಕಡ್ಲಿ
ಆಲೂಗಡ್ಡೆ ಇದ್ರೂ ಹಾಕೋರಿ ನೀವು. ಎಲ್ಲದ್ರೊಳಗೆ ಸ್ವಲ್ಪ ಸ್ವಲ್ಪ ಕಡ್ಲಿ ಹಾಕಿಬಿಡೋದ್ರಿ. ಈಗ ಉಳ್ಳಾಗಡ್ಡಿ ರೀ,
ಏನು
ಆಮೇಲೆ ಕಡೆ ಇದು ರೀ ಕ್ಯಾರೆಟ್, ಕ್ಯಾರೆಟ್ ಮತ್ತು ಸೌತೆಕಾಯಿ ರೀ. ಸೌತೆಕಾಯಿ ಹಾಕಮ್ಮ, ಟಮಾಟೆ ಹಾಕ್ತಿ ಹಂಗೆ ಹಾಕು, ಎಲ್ಲ ಹಾಕೋದ ಹಾಕಿ ನಿನಗೆ ಯಾವ್ದು ಇಷ್ಟ ಆಕತ್ತೆ ಮೊದಲು ಹಾಕೋದು.
ಟಮಾಟೆ ಅಂತ,
ಆಮೇಲೆ ಕಡೆ ಸೌತೆಕಾಯಿ ರೀ. ಹಾಂ ಸೌತೆಕಾಯಿ ಏನೋ ತರ್ಸಕತ್ರ ಒಬ್ಬ ಅಮ್ಮ. ಕೊತ್ತಂಬರಿ ಸೊಪ್ಪು. ಹ್ಞೂ ಮತ್ತೇನು ಕೆಚಪ್ಪನ, green chilli sauce.
green chilli sauce,
ಹ್ಞೂ ಎಲ್ಲ ಅದಕ್ಕೆ ಹಾಕೋದನ್ನ ಈಗ. ಹ್ಞೂ
ಹಾಂ,
ಹ್ಞೂ ಹ್ಞೂ ಮತ್ತು ಆಮೇಲೆ ಹಾಂ ರೆಡ್.
ರೆಡ್ ಚಿಲ್ಲಿ ಸಾಸ್,
ಹಾಂ
ಅದಕ್ಕೆ ನಾವು ಇದಕ್ಕೆ ಖಾರ ಹಾಕಿಲ್ಲ, ರೆಡ್ ಚಿಲ್ಲಿ ಸಾಸ್ ಹಾಕ್ಕೋಬೇಕು ಅಂತಂದು.
ಹಾಂ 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 ಅದು ಖಾರ ಖಾರ ಇರ್ತೈತಲ್ಲ ಅಮ್ಮ.
ಆಮೇಲೆ ಮೊಸರು. ಹ್ಞೂ
ಹ್ಞೂ ಮೊಸರು. ಹ್ಞೂ ಹ್ಞೂ ಹಾಂ ಖಾರದಾನಿ ಹಾಕನ್ರಿ ಈಗ ಅದ್ರ ಮೇಲೆ. ಇದ್ರ ಮೇಲೆ ದಾಳಂಬ್ರಿ ಹಣ್ಣು ರೀ ಒಂದಿಷ್ಟು ದಾಳಂಬ್ರಿ ಹಣ್ಣು ಉದುರಿಸ್ಬಿಡನ್ರಿ. ಹ್ಞೂ ನೋಡ್ರಿಪ್ಪ ಚಾಟ್, ಕೊತ್ತಂಬರಿ ಸೊಪ್ಪು ರೀ. ನೋಡ್ರಿ ಮಸ್ತ್ ಅದ ಬಿಡಮ್ಮ.
ಚಾಟ್ ಸೇವ್ ಪುರಿ ತಿಂದಂಗೆ ಆಗತೈತಿ.
ಹ್ಞೂ
ನಾವು ರೋಜಾ ತಿನ್ನಲ್ರಿ ಈಗ, ಇಫ್ತಾರಿಗೆ ತೆಗೆದಿಡೋಣ್ರಿ.
ಹ್ಞೂ ತಿನ್ನಲ್ರಿಪ್ಪ ರೋಜಾ ದಿನ. ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಆರಿಫ ಚಂಪಾಕಲಿ ಮಾಡ್ಯಾಳ್ರಿ, ಮಸ್ತ್ ಆಗ್ಯಾವ್ರಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ. ನೋಡಿದ್ರನ ಮನಸ್ಸಾಗ್ತದ್ರಿ ತಿನ್ನೋರಿಗೆ. ನಾವಂತೂ ರೋಜಾ ಇದೀವಿ, ನಾವು ತಿನ್ನಂಗಿಲ್ರಿ. ಈಗ ನನಗಂತೂ ಮನಸ್ಸನ್ನ ಆಗೋಲ್ತ್ರಿ ತಿನ್ಬೇಕು ಅಂತೇಳಿ ಅಂದ. ಈಗ ಇದನ್ನ ಏನು ಮಾಡೋಣ, ಫ್ರಿಜ್ನೊಳಗೆ ಇಡ್ತಾ ಅಂತ್ರಿ ಇಡುವಲ್ಲಾಕ್ರಿ ಸ್ವಲ್ಪ ಹೊತ್ತು. ಈಗ ನಮ್ಮ ಸುಲ್ತಾನ್ ಬಂದನ್ರಿಪ್ಪ. ಯಾಕಂತ ಹೇಳಿದ್ರೆ ಇವ್ ನವರತ್ತಿಂದ ಆಯ್ ಮಾಡ್ಬೇಕ್ರಿ ಈಗ, ಇಲ್ಲತ್ತಂದ್ರೆ ಅವು ಮೆತ್ತಗಾಗ್ಬಿಡ್ತಾವ. ಕುಂದ್ರಪ್ಪ, ನಾ ಪರೀಕ್ಷೆ ಅದಾನ ಅದಕ್ಕೆ ಬಂದಿಲ್ಲ ಅಂತ ಮಾಡೀನಿ.
ಹತ್ತನೇ ತಾರೀಕಿಗೆ.
ಹೌದನ?
ಇಲ್ಲಿ ತೊಂದರೆ ಬಟ್ಟೆ.
ಆನಿಯನ್ ಚಾಟ್ ನೋಡೋದು, ಆನಿಯನ್ ಚಾಟ್ ನಿಂಗೆ ಏಟ್ ಬೇಕು ಆಟ ಕಡ್ಕೋ.
ಹಾಂ.
ಪೂರ ಬ್ಯಾಗ್ ಹೋಗ್ಬೇಕಂತ ಹೇಳಿಲ್ಲ,
ಹ್ಞೂ ಹಾಂ ಏನಿಲ್ಲ, ಹಂಗೇನಿಲ್ಲ.
ಹ್ಞೂ.
ಮಸ್ತಾಗ್ಯದ ತಗೋ.
ಮಸ್ತ್ ಆಗೈತೆ.
ಒಟ್ಟು ಜಲ್ದಿ ತಿಂದು ಆಯ್ ಮಾಡ್ಬಿಡ್ರಿ ಅವನ.
ಹ್ಞೂ, ಮಸ್ತ್ ಆಗೈತೆ.
ಹ್ಞೂ ಚಲೋ ಆಗೈತೆ. ಈಗ ನಮಾಜ್ ಮಾಡಿದೆ ರೀ, ಕುರಾನ್ ಓದನ್ರಿ ಈಗ.
ಇಲ್ಲಿ ನೋಡ್ರಿಪ್ಪ, ನಾನು ಸೌತಿ ಬೀಜ ಮಾಡತ್ತಿದ್ದೆ ರೀ. ಸೌತಿ ಬೀಜ ಅಂತಂದ್ರೆ ಅದು ಚಿರೋಟಿ ರವೆ ಸಿಗ್ತೈತೆ ರೀ. ಅದು ನೀರು ಹಾಕಿ ನಾವು ನಾದ್ಕೋಬೇಕು ರೀ. ಮತ್ತೇನೂ ಇಲ್ಲ ರೀ, ಅದ್ರೊಳಗೆ ಮೈದಾ ಹಿಟ್ಟು ಅದೇನು ಹಾಕಬಾರ್ದು. ಹಂಗೆ ಚಿರೋಟಿ ರವೆ ಒಂದು ನೀರು ಹಾಕಿ ನಾದ್ಕೋಬೇಕು ರೀ. ಈ ರೀತಿ ಸಾಫ್ಟ್ ಆಗಿರ್ತೈತೆ ನೋಡ್ರಿ ಅದು ಹಿಟ್ಟು. ಈ ರೀತಿ ಆಗಿ ಈ ರೀತಿ ಮಾಡ್ಕೊತ ಈ ರೀತಿ ಒಂದೊಂದು ಒಂದೊಂದಾಗಿ ಈ ರೀತಿ ಬಿಡ್ಕೊತ ಬಿಡ್ಕೊತ ಹೋಗ್ಬೇಕು ರೀ ಅದು. ನೀವು ಉಪ್ಪಿಟ್ಟಾದರೂ ಮಾಡಿರಿ, ಹುಗ್ಗಿ ಆದರೂ ಮಾಡಿ, ಸೂಪರ್ ಆಕೈತೆ ರೀ ಉಪ್ಪಿಟ್ಟದೆಲ್ಲ. ಇದು ನೋಡ್ರಿಪ್ಪ ಸೌತಿ ಬೀಜ ಅಂತಂದ್ರೆ ಒಬ್ರು ಕಮೆಂಟ್ ಮಾಡಿದ್ರಿ ಸೌತಿ ಬೀಜ ಏನಂಟಿ ಅದು ಅಂಥೇಳಿ.
ಈಗ ಹೋಗಿ ಸಾಮಾನೆಲ್ಲ ಇಟ್ಟು ಬರ್ದಾತ್ರಿ. ಅಮ್ಮನ ಕಡೆ ಹೋಗಿ ನೋಡ್ರಿ, ಟೈಮ್ ಐದೂವರೆ ಆಯಿತು. ಹಾರಿಪ ನಮಾಜ್ ಮಾಡಕತ್ತಾಳ್ರಿ. ಆಕೆ ನಮಾಜ್ ಮಾಡಿ ಬಂದ ನಂತರ ನಾನು ಮಾಡ್ತೀನಿ ರೀ. ಹುಡುಗರು ಬಂದ್ರು ನೋಡಮ್ಮ ಓದಾಕ, ನೀವು ಓದಿಸ್ ಬಾ, ನಾನು ಇದು ಮಾಡ್ತೀನಿ.
ಹ್ಞೂ ಓದು. ಹ್ಞೂ
ಏನು ಹೆಚ್ಚಕತ್ತಿದ್ದೀನಿ ಈಗ, ಏನು ಮಾಡಕ್ಕದ?
ಇದು ಫ್ರೈಡ್ ರೈಸ್ ಮಾಡಕ್ಕೆ.
ಬೆಳಿಗ್ಗೆ ಅನ್ನ ಐತಲ್ಲ ಅದ.
ಹ್ಞೂ ಅದ ಮಾಡ್ಬಿಡ್ತೀನಿ. ಎಲ್ಲ ಅನ್ನ ಸೇರಿ ಫ್ರೈಡ್ ರೈಸ್ ಅದು ಎಲ್ಲ ಸೇರಿ ಫ್ರೈಡ್ ರೈಸ್ ಮಾಡಿ ತಿಂದ್ಬಿಡೋಣ ಅದು.
ಹ್ಞೂ ಮತ್ತೆ ಯಾಕೆ ಕೆಡ್ಸೋದು ಬಿಡು. ಹ್ಞೂ ನಿನ್ನಿದೊಂದು ಇಷ್ಟು ಅನ್ನ ಐತನ. ಹ್ಞೂ ಹಾಂ ರೋಜೆ ಬಿಟ್ಟಾಗ ಆಯ್ತು ತಗೋರಿ. ಏನು ಹೆಚ್ಚಕತ್ತಿದ್ದಿ ಈಗ ನೀನು? ಅಷ್ಟು ಹೆಚ್ಚಬೇಕಾ ಅದನ್ನ ಕ್ಯಾಬೇಜ?
ಮತ್ತೆ ಆಟ ಹಾಕೊಂತ
ಮತ್ತೆ ವಟಾಣಿ ಗಿಟಾಣಿ ಸ್ವಲ್ಪ ಸುಲ್ದು ಹಾಕ್ಬೇಕು ಒಂದೆರಡು ವಟಾಣಿನ
ಹಾಂ ಸ್ವಲ್ಪ ಬೀನ್ಸ್ ಅದು ಹಾಕ್ರಿ, ಮೆತ್ತಗೆ ಹಾಕೋಲ್ಲ ಬೀನ್ಸ್ ಏನು ಕರ್ಕರ ಅಂತ
ಹಾಕ್ಬೇಕಾ? ಹ್ಞೂ ನನಗೆ ಗೊತ್ತಿಲ್ಲ. ಎಣ್ಣೆ ಸ್ವಲ್ಪ ಜಾಸ್ತಿ ಇದು ಮಾಡ್ಬೇಕು ಅವ್ನು ಬೀನ್ಸ್ ಹಾಕಿದ್ರೆ.
ಬ್ಯಾ ಬಿಡು.
ಹ್ಞೂ
ಗಜ್ಜರಿ ಕ್ಯಾಬೇಜು ಉಳ್ಳಾಗಡ್ಡಿ ಮಟನ್ ಬೇಡ.
ವಟಾಣಿ. ಹ್ಞೂ ಹಾರಿಪ್ಪ ಮುಗೀತಮ್ಮ ಇದು ಫ್ರೈಡ್ ರೈಸ್ ಇದು.
ಹ್ಞೂ ಹಾಂ, ಫ್ರೈಡ್ ರೈಸ್ ಮುಗೀತಾ.
ಫ್ರೈಡ್ ರೈಸ್ ಹಾಂ ಚಾಟ್ ಹ್ಞೂ ಪಟ ಪಟಮ್ಮ ಇದು ರೋಜಾ ಬಿಡೋ ಟೈಮ್ ಆತಮ್ಮ.
ಈಗ ಒಂದು ಚಾಟ್ ರೆಡಿ ಮಾಡ್ಕೊಳತ್ತೆ ನಾನು. ಹಾಂ ಹಾಂ ಆಯ್ತು ಆಯ್ತು.
ಹಾಂ ಹಾಂ ಹಾಂ
ಇಲ್ಲಿ ಕಡ್ಲಿ ಇತ್ತಲ್ಲ, ಇದು ಕುದಿಸಿದ್ದು ಇದು ಹಾಕೊಳ್ಳೋಣ ಕಡ್ಲಿ. ಆಮೇಲೆ ಇಲ್ಲಿ ಕ್ಯಾರೆಟ್, ಆಮೇಲೆ ಇದು ಉಳ್ಳಾಗಡ್ಡಿ, ಸೌತೆಕಾಯಿ, ಆಮೇಲೆ ಟಮಾಟಿ ಹಣ್ಣು, ಇದು ಇದೆಲ್ಲ ಹಾಕೊಳ್ಳೋಣ.
ಎಲ್ಲ ಒಂದು ಸ್ವಲ್ಪ ಹಾಕಿಬಿಡು ಅದ್ರ ಮೇಲೆ. ಹ್ಞೂ ಸೌತೆಕಾಯಿ ಅಷ್ಟು ಹಾಕಿಬಿಡು ಅವ್ನು ಕೆಟ್ಟೋಕೋ ಮತ್ತಲ್ಲಿ ಎಲ್ಲ ಹೆಲ್ತಿ ಕರವಾದ್ದು ಐತೆ ತಗೋದು.
ಹಾಕೊಳ್ಳೋಣ ಹಂಗಂದ್ರೆ.
ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ.
ಹ್ಞೂ ಸಾಲ್ಟ್ ಹಾಕ್ಬೇಕಾಯ್ತು.
ಹಾಕ್ತೇನೆ
ಹ್ಞೂ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಬರ್ತೈತೆ ಅಂತಂದು ಅದನ್ನ ಹಾಕೋದೆ. ಹ್ಞೂ ಬಿಡು.
ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್.
ಹ್ಞೂ
ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು.
ಆತಾ ರೆಡಿ ಆತಾ ಅದು ಮಿಕ್ಸ್ ಮಾಡಿಬಿಡಿ ಸಾಕು.
ಹ್ಞೂ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕ್ಯಾಬೇಜ್ ಕೊಡಿ.
ಕ್ಯಾಬೇಜ್ ಹಾಕ್ತೆ. ಹ್ಞೂ ಮಿಕ್ಸ್ ಮಾಡಿ ಮೊದಲು, ಆಮೇಲೆ ಕಡೆ ಮ್ಯಾಗ ಕ್ಯಾಬೇಜ್ ಹಾಕೊಂತಿ. ಹ್ಞೂ ಹಂಗೆ ಮಿಕ್ಸ್ ಮಾಡಿ ಈಗ ಇದನ್ನು ಹಾಕಿಬಿಡು. ಅರ್ಶಿಯ ಅಲ್ಲಿ ಹಾಸು ಹೋಗಮ್ಮಂದಿಟ. ನಮ್ಮ ಅರ್ಶಿಯ ಬಂದು ಮಕ್ಕೊಂಬಿಟ್ಟಾಡ್ರಿಪ್ಪ. ಪರೀಕ್ಷೆ ಬಂದು ಚಲೋ ಆತ್ಮ ಇವತ್ತು ಪರೀಕ್ಷೆ ಯಾವ್ದಿತ್ತು ತಂದಿವತ್ತು ಇಂಗ್ಲೀಷಾ? ಹ್ಞೂ ಚಲೋ ಆಯ್ತಾ? ಹ್ಞೂ ಹ್ಞೂ ಸಾಕು ತಗೋರಿಪ್ಪ ಅದು ಬಿಡಿ ಸಾಕು ಬಿಡಿ. ಚಮಚ ಇಡೋದ್ರಾಗ. ಹ್ಞೂ ಇವಾಗ ಇನ್ನೊಂದು ಹತ್ತು ನಿಮಿಷ ಉಳಿತಾ ಅಂದ್ರೆ ಅಲ್ಲಿ ದುವಾ ಮಾಡ್ತಿರ್ತಾರೆ. ನಾವು ಅವ್ರು ಹೆಂಗೆ ಇದು ಮಾಡ್ತಾರಲ್ರಿ ಜನಬ್ರು, ಹಂಗೆ ನಾವು ಇಲ್ಲೇ ಕೂತ್ಕೊಂಡು ದುವಾ ಅದು ಬೇಡ್ತೀವಿ ರೀ. ಬೇಡಿದ ಮೇಲೆ ಆಮೇಲೆ ಕಡೆ ರೋಜಾ ಬಿಡ್ತೀವಿ ರೀ ನಾವು.
ಮಾಲೂಮ್ नहीं ಮಾಲೂಮ್.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಅಮ್ಮ ಹೋಗಿ ಚಾ ಕೊಟ್ಟು ಬಂದೆ ರೀ. ಸುಲ್ತಾನ್ ಅಲ್ಲೇ ಕೂತಿದ್ರಿ ಯಾಕೆ ಮತ್ತೆ ಕರ್ಕೊಂಬಂದಿರ ಅವಂಗ. ಅಲ್ಲೆಲ್ಲ ರೈಸ್ ಗೀಸ್ ಐತಪ್ಪ, ನೀ ಇಲ್ಲಿ ಬಂದು ಕುಂತಿಯಲ್ಲ ಅಂತೇಳಿ ಅಂದ. ಚಲೋ ಆಗೈತೆ? ಹಾಂ ಊಟ ಮಾಡಿ. ಇವಾಗ ಏನು ಮಾಡೋದಪ್ಪ ಅಂದ್ರೆ ರೈಸ್ ಮಾಡ್ಬೇಕ್ರಿ. ಮತ್ತು ನಾವು ಇದ್ದದ್ದೆಲ್ಲ ಊಟ ಮಾಡಿದೀವಿ ರೀ. ಈಗ ರೋಜಾ ಬಿಟ್ಟಿದ ಮೇಲೆ ಅಮ್ಮಾಗ ಬಾಬಾಗ ಬೇಕಲ್ರಿ. ಮತ್ತು ವೈಟ್ ರೈಸ್ ಮಾಡಿ ಬೇಳೆ ಸಾರು ಮಾಡಿ ಮತ್ತು ಇದು ಮಾಡ್ಬೇಕ್ರಿ, ರೊಟ್ಟಿ ಮಾಡ್ಬೇಕ್ರಿ. ಇದೈತಿ ಪಾಲಕ್ ಪಲ್ಯ ಮಾಡಿದ್ವಿ ಬೆಳಗ್ಗೆ ಐತ್ರಿ. ಆದರೂ ಒಂದು ಸ್ವಲ್ಪ ಏನಾರ ಬೆಂಡೆಕಾಯಿ ಅದೇನಾರ ಮಾಡ್ತೀನಿ ರೀ. ನಾನು ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ ರೀ. ಒಂದಿಷ್ಟು ತೆಳ್ಳನ್ ರೊಟ್ಟಿ ಮಾಡಾಕತ್ತೀನಿ ರೀ. ಬೆಳಗ್ಗೆ ಅದು ಬರ್ತಾವು ಅಂತ ಒಂದು ಸ್ವಲ್ಪ ಜಾಸ್ತಿನ ರೀ. ಹಾಗಾಗಿ ಒಲಿ ಮ್ಯಾಗ ಮಾಡಾಕತ್ತೀನಿ ರೀ. ಪೆಲತ್ತಂದ್ರೆ ಕಾಲು ನೋವು ಬಂದ್ಬಿಡ್ತಾವೆ ರೀ ಗ್ಯಾಸಿನ ಮೇಲೆ. ಇಲ್ಲಿ ಅಂಗಡಿಗೆ ಬಂದಿದ್ದೀರಿ ನಾವು ಕರ್ಕೊಂಡು ಹೋಗಕ್ಕೆ. ಆಸಿ ಪರ್ದಾದಿ ಕರ್ಕೊಂಡು ಹೊಂಟ್ರಿ. ಹಗರ್ ಕುಂದ್ರಮ್ಮ ನೀವು.
ಹ್ಞೂ ಯವ್ವ, ಆಯ್ತು ಹೇಳ್ಬಿಡಿ.
ಹ್ಞೂ ಹ್ಞೂ ತಗಾರ. ಹ್ಞೂ ನಡ್ರಿ
ಬರ್ರಿ.
ಮನೆಗೆ ಹೋಗನ್ರಿ ಈಗ.
ಗಾಡಿ ಆಗತ್ತ.
ಹಾಂ ಇಲ್ಲ ನೋಡ್ರಿ, ಗಾಡಿ ಇಲ್ರಿ.
ಅಲ್ಲಿ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.